ನನಗೆ ತೊಂದರೆಗಳಾಗಿತ್ತು, ಸುಮಾರು ತೊಂದರೆಗಳಾಗಿತ್ತು, ಬಂದಿದೆ.
ಹಾಂ.
ನಾನು ಇಲ್ಲಿ ಬಂದ ಮೇಲೆ ತುಂಬ ಆಯಾಸವಾಗಿದ್ದಿದ್ದು, ಪ್ರಾಣದಲ್ಲಿ ತೊಂದರೆಗಳಾಗಿತ್ತು.
ಹ್ಞೂ.
ಅದನ್ನೆಲ್ಲ ನನಗೆ ಅಮ್ಮನಿಗೆ ಹೇಳಿದ್ದೀನಿ.
ಹ್ಞೂ.
ಅದೆಲ್ಲ ಹೊಡೆದ ಮೇಲೆ ಒಂದೊಂದು ಒಂದೊಂದೇ ನಮಗೆ ಮಾಡಿದ್ದಾರೆ. ಎಲ್ಲ ಕಮ್ಮಿ ಆಗ್ತಾ ಬಂದಿದೆ, ಮುಕ್ಕಾಲು ಭಾಗ ಇದೆ. ಇನ್ನು ಕಾಲು ತಲೆನೋವಿತ್ತು, ತಲೆ ಚಕ್ಕರ್ ಇತ್ತು, ಕಫ ಇತ್ತು,
ಏನೇನಿತ್ತು ತಾತ? ಹಾಂ. ಹಾಂ.
ಕೆಮ್ಮಿತ್ತು, ಉಬ್ಸ ಇತ್ತು, ಸರಿ ಕೈ ಕಾಲು ಊತ ಬರ್ತಾಯಿತ್ತು, ಲೆಟ್ರಿನ್ಸ್ ಪ್ರಾಬ್ಲಮ್ ಇತ್ತು.
ಹ್ಞೂ. ಹಾಂ. ಹಾಂ. ಹ್ಞೂ.
ಇದೆಲ್ಲ ತೊಂದರೆಗಳು ಭಾರಿ ಇತ್ತು.
ಹ್ಞೂ.
ರೀಸರ್ಚ್ದು ಪ್ರಾಬ್ಲಮ್ ಇತ್ತು.
ಹ್ಞೂ.
ತುಂಬ ಎಲ್ಲಿ ಹೇಳೋಂತ ಇಲ್ಲ, ಎಲ್ಲ ಇತ್ತು ನನಗೆ.
ಹ್ಞೂ.
ಅಂದರೆ ನನಗೆ ಇವಾಗ ಆಸ್ಪತ್ರೆಗಳಿಗಿಂತ ಇದು ಮುಖ್ಯವಾಗಿ ಆಸ್ಪತ್ರೆ ಆಗಿದೆ ನನಗೆ.
ಹ್ಞೂ. ಹ್ಞೂ.
ಪ್ರಾಣಕ್ಕೆ ಆಯವಾಗಿದ್ದೀನಿ, ಓಡಾಡ್ತೀನಿ. ಓಡಾಡೋಕ್ಕೆ ಕೂಡ ಆಗ್ತಾ ಇರಲಿಲ್ಲ, ಕಾಲು ನೋವು, ಕೈ ನೋವು, ಚಕ್ಕರ್ ನೋವು ಎಲ್ಲ ಬಿಡ್ತಾಯಿತ್ತು.
ಹ್ಞೂ. ಹ್ಞೂ.
ಇವಾಗ ಆರಾಮ ಓಡಾಡ್ತಾ ಇದ್ದೀನಿ. ಮೊದಲು ಹೆಂಗೆ ಓಡಾಡ್ತಾ ಇದ್ನೋ, ಎರಡು ಮೂರು ಕಿಲೋಮೀಟ್ರ್ ಓಡೋಕೆ ಬರ್ತಾಯಿದ್ದೆ ವಾಕಿಂಗು, ಅಷ್ಟು ಇವಾಗ ಹೋಗ್ತಾ ಬರ್ತಾಯಿದ್ದೀನಿ.
ಹ್ಞೂ. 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 ಹ್ಞೂ.
ನಿನ್ನೆಲ್ಲ ಹೊಸ ಮುಗ್ಬಾಳ ಹೊಸಕೋಟೆ ಎಲ್ಲ ಹೋಗಿ ಬಂದಿದ್ದೀನಿ.
ಹ್ಞೂ.
ಇವತ್ತು ಮುಗ್ಬಾಳ ಹೊಸಕೋಟೆ ಹೋಗ್ತಾ ಇದ್ದೀನಿ.
ಹ್ಞೂ.
ದೇವರು ಕೊಟ್ಟಿದ್ದಾನೆ ಶಕ್ತಿ. ಮಾತ್ರೆ ಏನು ಮಾಡೋದು ಏನೂ ಇಲ್ಲ.
ಹಾಂ. ಹಾಂ.
ಏನಂದರೆ ಟೀ, ಕಾಫಿ, ಹಾಲು, ಹಾಲಿನಲ್ಲಿ ನೀವು ಮಾಡೋದು ತಿನ್ನಬಾರ್ದು ಅಂತ ಹೇಳಿದರು.
ಹಾಂ.
ಅದನ್ನು ತುಂಬ ತಿಂದರೆ ಉಪಯೋಗಿಸಿದ್ದೀನಿ.
ಹಾಂ.
ಒಂದು ಎರಡು ತಿಂಗಳು ಅದೇ ಉಪಯೋಗಿಸಿದ್ದೀನಿ.
ಹಾಂ.
ಈಗ ಸ್ವಲ್ಪ ಸ್ವಲ್ಪ ಈ ಮಧ್ಯದಲ್ಲಿ ತೊಗೊತಾ ಇದ್ದೀನಿ.
ಹ್ಞೂ.
ಅಂದರೆ ಒಂದು ವಾರದಿಂದ ಅಷ್ಟೇ, ಅದಕ್ಕೆ ಮೊದಲಿಂದ ಎಲ್ಲ ಕಂಟಿನ್ಯೂ ಆಗಿ
ಅಷ್ಟೇ. ಓಕೆ.
ಮಾಡಿದ್ದೀನಿ. ಅಂದರೆ ಆರೋಗ್ಯ ನನಗೆ ತೊಂದರೆ ಇಲ್ಲ, ಎಲ್ಲ ಆರೋಗ್ಯ ಕಾಪಾಡಿಕೊಂಡು
ಹಾಂ. ಹಾಂ, ಆರಾಮಾಗಿದ್ದೀರಾ? ಬಿ ಪಿ ಎಲ್ಲ ನಾರ್ಮಲಿಗೆ ಬಂದಿದೆ?
ನಾರ್ಮಲ್ ಆಗಿದೆ, ಎಲ್ಲ ನಾರ್ಮಲ್ ಆಗಿದೆ.
ಹಾಂ.
ಎಲ್ಲ ಚೆಕಪ್ ಮಾಡಿದ್ದೀನಿ, ಎಲ್ಲ ನಾರ್ಮಲ್.
ಓಕೆ. ಹಾಂ. ಹಾಂ, ಓಕೆ ತಾತ.
ಹ್ಞೂ, ಎಲ್ಲ ನಾರ್ಮಲ್. ಥೈರಾಯ್ಡ್ ಇತ್ತು, ಅದು ನಾರ್ಮಲ್ಲೇ ಬಂದಿದೆ.
ಹಾಂ. ಹಾಂ.
ಎಲ್ಲ ಚೆಕಪ್ ಇಲ್ಲಿ ಹೋದ್ಮೇಲೆ ನನಗೆ ಪ್ರತಿಯೊಂದು ಚೆಕಪ್ ಮಾಡಿಸಿದ್ದು, ಎಲ್ಲ ನಾರ್ಮಲ್ಲೇ.
ಹಾಂ. ಓಕೆ.